ಕಳೆದ ವಾರ ಪ್ರತಿ ಒಂದು ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ಮಾಡಿತ್ತು. ಇವತ್ತು ರಾಜ್ಯದ ಪ್ರತಿ ವಿಧಾನಸಭಾ ಕ್ಷೇತ್ರಗಳಲ್ಲೂ ಈ ಒಂದು ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡಿದ್ದೇವೆ. ಪ್ರತಿ ಕ್ಷೇತ್ರದಲ್ಲೂ, ಎಲ್ಲಾ ಕ್ಷೇತ್ರದಲ್ಲೂ ಈ ಒಂದು ಸರ್ಕಾರ ಬಂದ ಮೇಲೆ ವಿಫಲ ಆಗಿರೋಂಥದ್ದನ್ನ ನಾವು ನೋಡ್ತೇವೆ. ಹಾಲು ಉತ್ಪಾದಕರಿಗೆ ಸಹಾಯಧನ ಅವ್ರು ಬಂದ ಮೇಲಿಂದ 600ರಿಂದ 700 ಕೋಟಿ ರೂಪಾಯಿ ಬ್ಯಾಲೆನ್ಸ್ ಅನ್ನು ಬಿಡುಗಡೆ ಮಾಡಿಲ್ಲ. ಹಾಲು ಉತ್ಪಾದಕರಿಗೆ ಸಹಾಯಧನ ಹೋಗ್ತಾ ಇಲ್ಲ. ಒಂದು ಪಾಣಿ 10 ರೂಪಾಯಿಗೆ ಸಿಗ್ತಾ ಇತ್ತು ರೈತರಿಗೆ, ತಾಲೂಕು ಕಚೇರಿ ನಾಡು ಕಚೇರಿ ಹೋದ್ರೆ 10 ರೂಪಾಯಿ ಸಿಗ್ತಾ ಇತ್ತು. ಇವತ್ತು 25 ರೂಪಾಯಿ ಮಾಡಿದ್ದಾರೆ. ಒಂದು ಅಫಿಡವಿಟ್ಗೆ ನಾವು 20 ರೂಪಾಯಿ ಸ್ಟಾಂಪ್ ಪೇಪರ್ ತಗೊಂಡು ಒಂದು ಅಫಿಡವಿಟ್ ಕೊಡ್ಬೋದಾಗಿತ್ತು ಯಾವುದೇ ಕೆಲಸಗಳಿಗೆ, ಸರ್ಕಾರಿ ಕೆಲಸಗಳಿಗೆ. ಅದನ್ನ 100 ರೂಪಾಯಿ ಮಾಡಿದ್ದಾರೆ. ಎಲ್ಲಾ ಕ್ಷೇತ್ರದಲ್ಲೂ ಅಬಕಾರಿ ಸುಂಕ ಇರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ಹೋದ್ರೂ ಇವತ್ತು ಬೆಲೆ ಏರಿಕೆ, ಬಿಟ್ಟಿ ಬಾಕಿಗಳನ್ನ ಕೊಟ್ಟು ಚುನಾವಣೆ ಗಿಮಿಕ್ಕೋಸ್ಕರ ಮಾಡಿದಂತಹ ಯೋಜನೆಗಳಿಗೆ ಕೊಡೋದಕ್ಕೆ ಜನಸಾಮಾನ್ಯರಿಗೆ ಹೊರೆ ಆಗಂತ ರೀತಿಯಲ್ಲಿ ಆಡಳಿತವನ್ನು ಮಾಡ್ತಾ ಇರೋಂಥದ್ದನ್ನ ನಾವೆಲ್ಲ ನೋಡಿದ್ದೇವೆ. ಭಾರತೀಯ ಜನತಾ ಪಾರ್ಟಿ ಮತ್ತು JDS ಕಾರ್ಯಕರ್ತರು ಈ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡಿ ಇವತ್ತೇನು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಜಾಸ್ತಿ ಮಾಡಿದ್ದಾರೆ, ಅದನ್ನು ವಾಪಸ್ ತಗೊಳ್ಳೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ ಅಂತಕ್ಕಂಥ ಮಾತನ್ನ ಈಗಾಗಲೇ ನಮ್ಮ ನಾಯಕರೆಲ್ಲ ಹೇಳಿದ್ದಾರೆ.
ರಾಜ್ಯಾದ್ಯಂತ ಪ್ರತಿ ಒಂದು ಅಸೆಂಬ್ಲಿ ಕ್ಷೇತ್ರದಲ್ಲೂ ಕೂಡ ರಸ್ತಾ ರೋಕ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇವತ್ತು ಹಿಂದೆ ಮಾತಾಡಿದಂತ ಎಲ್ಲ ನಮ್ಮ ಮುಖಂಡರುಗಳು ಇವತ್ತು ವಿವರಿಸಿ ಹೇಳಿದ್ದಾರೆ. ರಾಜ್ಯ ಸರ್ಕಾರ ಕೆಟ್ಟ ರಾಜ್ಯ ಸರ್ಕಾರ, ರೈತ ವಿರೋಧಿ, ಜನ ವಿರೋಧಿ. ಸಿದ್ದರಾಮಯ್ಯನವರ ನೇತೃತ್ವದ ಈ ಒಂದು ಕೆಟ್ಟ ಸರ್ಕಾರ ಜನರಿಗೆ ಇವತ್ತು ಬರೆ ಎಳಿತಾ ಇದೆ, ಎಲ್ಲಾ ವಿಧದಲ್ಲೂ ಬರೆ ಎಳಿತಾ ಇದೆ. ಇವತ್ತು ಬಿಡಿ ಗೋಪಾಲ್ ಗೌಡ್ರು ಹೇಳಿದ್ರು ಸ್ಟ್ಯಾಂಪ್ ಡ್ಯೂಟಿ ಏನಾಗಿದೆ ಅಂತ. ಮಿಕ್ಕಿದ ನಮ್ಮ ಮುಖಂಡರುಗಳು ಹೇಳಿದ್ರು ಪೆಟ್ರೋಲ್ ಡೀಸೆಲ್ ಎಲ್ಲ ಇವರ ಒಂದು ತೀಟ ಎಲೆಕ್ಷನ್ ಗೆಲ್ಲೋದಕ್ಕೋಸ್ಕರ, ಗ್ಯಾರಂಟಿಗಳಿಗೆ ದುಡ್ಡು ಒದಗಿಸಕ್ಕೋಸ್ಕರ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳು ಏನು 24.1% ಇಡಬೇಕು, ಆ ದುಡ್ಡನ್ನು ಕೂಡ ಡೈವರ್ಟ್ ಮಾಡಿ ಗ್ಯಾರಂಟಿ ಕೊಟ್ಟಿರಂತದ್ದು ಹಿಂದೆ ನಾವು ಅಸೆಂಬ್ಲಿಯಲ್ಲಿ ಪ್ರತಿಭಟನೆ ಮಾಡಿದ್ವಿ. ಇವತ್ತು ST ನಿಗಮದಲ್ಲಿ ಆಗಿರುವಂತಹ ಅವ್ಯವಹಾರ ಇರ್ಬೋದು ಮತ್ತು ಇತ್ತೀಚೆಗೆ ಲೇಟೆಸ್ಟ್ ಆಗಿ ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಏರಿಸಿರುವಂತದ್ದು, ಇದು ಬರೋ ಇನ್ನೊಂದು ವಾರದಲ್ಲಿ ಎಫೆಕ್ಟ್ ಗೊತ್ತಾಗ್ತದೆ. ಈಗ ನಮ್ಮ ಶಿವಪ್ರಸಾದ್ ಬ್ಯಾಟರಂಗೇಗೌಡರು ಹೇಳಿದ್ರು ಆಲ್ರೆಡಿ, ಇವತ್ತು KSRTC ರಾಮಲಿಂಗಾರೆಡ್ಡಿ ಅವರು ಹೇಳಿದ್ದಾರೆ ಪೆಟ್ರೋಲ್ ಇದರಿಂದ ಡೀಸೆಲ್ ಇಂದ ಇವತ್ತು ಬಸ್ಸಿನ ದರ ಏರಿಸ್ತೀವಿ ಅಂತ. ನಮ್ಮ ಮಿಕ್ಕಿದ ಮುಖಂಡರು ಶಿವಪ್ರಸಾದ್ ಅವರು ನಮ್ಮ ಇವ್ರು ಹೇಳದಂಗೆ ನೀರಿನ ದರ ಏರಿಸ್ತಾರೆ. ಈ ಡೀಸೆಲ್ ಪೆಟ್ರೋಲ್ ಜಾಸ್ತಿ ಆಗೋದ್ರಿಂದ ಲಾರಿಗಳು ನಿಮ್ಮ ಜಲ್ಲಿ ರೇಟ್ ಜಾಸ್ತಿ ಆಗ್ತದೆ, ಮಳ್ಳಿನ ರೇಟ್ ಜಾಸ್ತಿ ಆಗ್ತದೆ, ತರಕಾರಿ ರೇಟ್ ಜಾಸ್ತಿ ಆಗ್ತದೆ, ಹಾಲಿನ ರೇಟ್ ಆಲ್ರೆಡಿ ಜಾಸ್ತಿ ಮಾಡಿದ್ರೆ ತಿರ್ಗಾ ಜಾಸ್ತಿ ಮಾಡ್ತಾರೆ. ಬರೋ ದಿವಸಗಳಲ್ಲಿ ಒಂದು ವಾರದಲ್ಲಿ ಇದರ ಒಂದು ಚೈನ್ ರಿಯಾಕ್ಷನ್ ಎಫೆಕ್ಟ್ ಸಾಮಾನ್ಯ ಜನರಿಗೆ ಇವತ್ತು ಆಗ್ತದೆ. ಇವರು ಕೊಡುವಂತ ಬಿಟ್ಟಿ ಭಾಗ್ಯ ಅದು ದುಡ್ಡು ಒದಗಿಸಕ್ಕೆ ಇವತ್ತು ರಾಜ್ಯದಲ್ಲಿರುವಂತ ಎಲ್ಲ ಜನರಿಗೆ ವಿಷ ಕುಡಿಯೋ ಭಾಗ್ಯ ಈ ರಾಜ್ಯ ಸರ್ಕಾರ, ಸನ್ಮಾನ್ಯ ಕೆಟ್ಟ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವ ಇವತ್ತು ಕೊಡ್ತಾ ಇದೆ. ಅದನ್ನ ವಿರೋಧಿಸಿ ಕಳೆದ 3 ದಿವಸದಿಂದಲೂ ಕೂಡ ಮಾಡ್ತಿದ್ದೇವೆ. ಇವತ್ತಿನ್ನೂ ನಾವು ತೇಜಿಯಾಗಿ ಈ ಒಂದು ಪ್ರತಿಭಟನೆಗಳನ್ನ ಮಂಡಳಾದ್ಯಂತ ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ. ಈ ಕೆಟ್ಟ ಸರ್ಕಾರ ಈಗಲಾದ್ರೂ ಕೂಡ ಜನಪರವಾಗಿ ಏನಾರು ಅವರಿಗೆ ಕಾಳಜಿ ಇದ್ರೆ ತಾಂಡಿರುವಂತ ಕೆಟ್ಟ ಹೆಜ್ಜೆಗಳನ್ನ ವಾಪಸ್ ತಗೊಂಡು ಜನಪರವಾದಂತ ಕಾರ್ಯಕ್ರಮ ಕೊಡಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ.
ಅವರೇ, ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಜ್ಯೋತಿ ಗಣೇಶ್ ಅವರೇ, ಈಗ ತಾನೇ ಮಾತನಾಡ್ತಾ ರಾಜ್ಯ ರೈತ ಮೋರ್ಚಾ ಉಪಾಧ್ಯಕ್ಷ ಅಂತ ಬ್ಯಾಟರಂಗೇಗೌಡ್ರೆ, ನಗರದ ಅಧ್ಯಕ್ಷರಾಗಿರ್ತಕ್ಕಂಥ ಹನುಮಂತರಾಜು ಅವರೇ, ಸೇರಿರ್ತಕ್ಕಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿ ಹಾಗೂ ಜನತಾದಳದ ಕಾರ್ಯಕರ್ತ ಬಂಧು ಭಗಿನಿಯರೇ, ಈಗಾಗಲೇ ಮೊನ್ನೆ ಪ್ರತಿಭಟನೆಯನ್ನ ಮಾಡಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿದ್ವಿ. ತತ್ಕ್ಷಣ ತಪ್ಪು ಮಾಡ್ತಾ ಇದ್ದೀರಾ, ಜನರ ಆಕ್ರೋಶಕ್ಕೆ ತುತ್ತಾಗ್ತಾ ಇದ್ದೀರಾ, ತತ್ಕ್ಷಣ ಇಂಥ ಒಂದು ಸಂಕಷ್ಟ ಕಾಲದಲ್ಲಿ ಬೆಲೆ ಏರಿಕೆ ಮಾಡಿ ಮತ್ತೊಮ್ಮೆ ಜನರಿಗೆ ಸಂಕಷ್ಟವನ್ನು ತಂದು ಒಡ್ಡಬೇಡಿ, ವಾಪಸ್ ತಗೊಳ್ಳಿ ಅಂತ ಹೇಳಿದ್ವಿ. ಆ ನೀರು ಕುಡಿದು ನಾಚಿಕೆ ಮಾನ ಮರ್ಯಾದೆ ಇಲ್ದೇನೆ ಆ ಬಡವರ ಹಣವನ್ನ ತಿಂದಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಇಷ್ಟೊತ್ತಿಗಾಗಲೇ ನೈತಿಕತೆ ಇದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಾಗಿತ್ತು. ಇವೆಲ್ಲವನ್ನು ಅರ್ಥ ಮಾಡಿಕೊಂಡಂತ ರಾಜ್ಯದ ಜನ ಕರ್ನಾಟಕ ರಾಜ್ಯದಲ್ಲಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ 125, 126 ಕ್ಷೇತ್ರಗಳಲ್ಲಿ ಅವರಿಗೆ ತಿಲಾಂಜಲಿ ನೀಟ್ಟು Congress ಬೇಡ, Congress ಮುಕ್ತ ಆಗಬೇಕು ಅಂತೇಳಿ ತಮ್ಮ ಫಲಿತಾಂಶದ ಮುಖಾಂತರ ತೋರಿಸಿದ್ದಾರೆ. ಸಿದ್ದರಾಮಯ್ಯನ ಕ್ಷೇತ್ರ, ಮುಖ್ಯಮಂತ್ರಿಯ ಕ್ಷೇತ್ರ ಮೈಸೂರನ್ನ ನೀವು ಲಾಯಕಲ್ಲ ಮುಖ್ಯಮಂತ್ರಿ ಸ್ಥಾನಕ್ಕೆ ಅಂತೇಳಿ ಆದ್ರೂ ಅವರ ಋಣವನ್ನ ತೀರಿಸುವ ಬದಲು ಇವತ್ತು ಅವರು ವಿಷವನ್ನ ಕೊಡ್ತಕ್ಕಂಥ ಒಂದು ನೀಚ ಕೆಲಸವನ್ನ ಮಾನ್ಯ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಒಂದು ವರ್ಷದ ನಿಮ್ಮ ಆಡಳಿತ ವೈಖರಿಯನ್ನು ನೋಡಿದ್ರೆ ಶೂನ್ಯ ಅಭಿವೃದ್ಧಿಯ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಸಿದ್ದರಾಮಯ್ಯನ ಸರ್ಕಾರ, ಭ್ರಷ್ಟಾಚಾರದ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಸಿದ್ದರಾಮಯ್ಯನ ಸರ್ಕಾರ.